Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A Good Day to Be a Dog ಎಂಬ ಸೀರೀಸ್ ನ ಹತ್ತನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಹಲವಾರು ವರ್ಷಗಳ ಹಿಂದೆ ಇದ್ದಂತಹ ಲೀನ ತೋರಿಸಿ ಈ ಎಪಿಸೋಡ್ ಸ್ಟಾರ್ಟ್ ಆಗೋದು. ಜಿಯಾಲ ಡೆಡ್ ಬಾಡಿ ಹತ್ತಿರ ಕುಳಿತು ನಮ್ಮಲ್ಲಿ ಜೋರಾಗಿ ಅಳ್ತಿರುತ್ತಾನೆ. ಹಾಗೆ ಜಿಯಾಲ ಪಕ್ಕದಲ್ಲಿರುವಂತಹ ಖಡ್ಗವನ್ನ ನಮ್ಮಲ್ಲಿ ನೋಡ್ತಾನೆ. ಇದೇ ಖಡ್ಗ ನಮ್ಮ ಜಿನ್ಸೋ ಲಾಸ್ಟ್ ಎಪಿಸೋಡ್ ಅಲ್ಲಿ ಜಿಯಾಲ ನೇರ ಹಿಡಿದಿದ್ದು. ಅದಲ್ಲದೆ ಪ್ರೆಸೆಂಟ್ ಅಲ್ಲಿ ಅದೇ ಖಡ್ಗವನ್ನ ನಮ್ಮಲ್ಲಿ ಜಿನ್ಸೋನ ನೇರ ಹಿಡಿದಿರೋದು. ಲೀನ ಬಿಹೇವಿಯರ್ ಮತ್ತೆ ಮಾತು ಕೇಳಿ ನಿನಗೆ ಏನಾಗಿದ್ದೆಂದು ಜಿನ್ಸೋ ಕೇಳಿದಾಗ ಬೇಗ ಇಲ್ಲಿಂದ ಹೋಗುವಂತ ಅಲ್ಲಿ ಅವನೊಂದಿಗೆ ಹೇಳ್ತಾನೆ. ಹಾಗೆ ಜಿನ್ಸೋ ಅಲ್ಲಿಂದ ಹೋದ ತಕ್ಷಣ ನಮ್ಮ ಪ್ರಿನ್ಸಿ ಕಾರಿಂದ ಹೊರಗಡೆ ಬರ್ತಾರೆ. ಜಿನ್ಸೋ ಒಂದು ಒಳ್ಳೆ ಹುಡುಗ ತಾನೆ, ಇದರ ಅವಶ್ಯಕತೆ ಏನಿದೆ, ಮೌಂಟೇನ್ ಸ್ಪಿರಿಟ್ ನ ಕೆಲಸ ಜನರ ಜೀವ ತೆಗೆಯೋದಲ್ಲ ಎಂದು ಪ್ರಿನ್ಸಿ ಹೇಳಿದಾಗ ಜಿಯಾಲ ರಕ್ತ ಇಲ್ಲಿ ತನಕ ಈ ಖಡ್ಗದಿಂದ ಒಣಗಿಲ್ಲ, ಅದೇ ತರ ನೋವು ಸಹ ನನ್ನಿಂದ ಸಹಿಸೋದಕ್ಕೆ ಆಗ್ತಿಲ್ಲ, ಜನರಿಗೆ ಸಹಾಯ ಮಾಡಿದ್ದನ್ನ ನಾನು ನಿಲ್ಲಿಸಿದ್ದೇನೆ, ಇನ್ಮುಂದೆ ನಾನು ಮೌಂಟೇನ್ ಸ್ಪಿರಿಟ್ ಆಗಿರೋದಿಲ್ಲ ಎಂದು ಲೇ ಪ್ರಿನ್ಸಿಯೊಂದಿಗೆ ಹೇಳ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನಾ ಮತ್ತೆ ಜಿನ್ಸೋ ಔಟಿಂಗ್ ಬಂದಿರೋದನ್ನ ತೋರಿಸುತ್ತಾರೆ. ಹಾಗಿರುವಾಗ ನೀವು ಈ ಕೀ ಚೈನ ಇನ್ನೂ ಇಟ್ಟಿದ್ದೀರಾ ಎಂದು ಕೇಳಿದಾಗ ನಮ್ಮ ಜಿನ್ಸೋಗೆ ಆಗ ಲೀನ ನೆನಪಾಗೋದು. ಇತ್ತೀಚಿನ ದಿನಗಳಲ್ಲಿ ಲೀನ ಬಿಹೇವಿಯರ್ ಅಲ್ಲಿ ಏನೋ ಒಂದು ಬದಲಾವಣೆ ಇದೆ ಅಂದಾಗ ಅದು ನೀವು ನಿನ್ನೆ ಬರಿಗೈಯಲ್ಲಿ ಹೋಗಿದ್ದಕ್ಕಾಗಿರಬಹುದೆಂದು ಹ್ಯಾನಾ ಹೇಳ್ತಾಳೆ. ಹಾಗೆ ಅವರಿಬ್ಬರು ಬರುತ್ತಿರುವಾಗ ಹ್ಯಾನಾ ಮಧ್ಯೆ ಮಧ್ಯೆ ಕೆಮ್ಮುತ್ತಿದ್ದಳು. ಇನ್ನು ನಾಳೆ ನಮಗೆ ಯಾವ ಜಾಗಕ್ಕೆ ಔಟಿಂಗ್ ಹೋಗೋದು ಅಂತ ಹೇಳಿ ಬರುತ್ತಿರುವಾಗ ಒಂದು ಡಾಗ್ ಹ್ಯಾನನ ಕಂಡ ತಕ್ಷಣ ಹೆದರಿ ಓಡುತ್ತೆ. ಸ್ವಲ್ಪ ದಿನದಿಂದ ಡಾಗ್ ನನ್ನ ಹತ್ತಿರ ಬರದೆ ಓಡಿ ಹೋಗ್ತಿದ್ದಾರೆಂದು ಹ್ಯಾನಾ ಹೇಳಿದಾಗ ಅದು ಒಂದು ವೇಳೆ ಶಾಪ ನೀಗಿದಕ್ಕಾಗಿರಬಹುದೆಂದು ಜಿನ್ಸೋ ಹೇಳ್ತಾನೆ. ಆ ಬ್ರೇಸ್ಲೆಟ್ ಕಾರಣ ಹೀಗೆ ಆಗ್ತಿರೋದೆಂದು ಇವರಿಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗೆ ಹ್ಯಾನಾ ಮನೆಗೆ ಬರುವಷ್ಟರಲ್ಲಿ ಜ್ವರ ಜೋರಾಗಿರುತ್ತದೆ. ಮಾರನೇ ದಿನ ತುಂಬಾ ಹುಷಾರಿಲ್ಲದಿದ್ದರೂ ನಮ್ಮ ಹ್ಯಾನಾ ಡೇಟಿಂಗ್ ಹೋಗೋದಕ್ಕೆ ರೆಡಿ ಆಗ್ತಿರುತ್ತಾಳೆ. ಅದೇ ಸಮಯ ಈ ಕಡೆ ಜಿನ್ಸೋ ರೆಡಿ ಆಗಿ ಹೊರಡುವಷ್ಟರಲ್ಲಿ ಹ್ಯಾನಾಳ ಅಕ್ಕ ಫೋನ್ ಮಾಡ್ತಾರೆ. ಎದ್ದೇಳಕ್ಕಾಗದಿದ್ದರೂ ಡೇಟಿಂಗ್ ಗೆ ಹೋಗಬೇಕೆಂದು ಹಠ ಹಿಡಿಯುತ್ತಿದ್ದಾಳೆ. ಇವತ್ತು ಒಂದು ದಿನ ನೀವಿಬ್ಬರು ಮನೆಯೊಳಗೆ ಟೈಮ್ ಸ್ಪೆಂಡ್ ಮಾಡಿ, ನನಗೆ ಬೇರೆ ಒಂದು ಕೆಲಸ ಇದೆ ಅಂತ ಅಕ್ಕ ಅವನೊಂದಿಗೆ ಹೇಳ್ತಾಳೆ. ಹಾಗೆ ಜಿನ್ಸೋ ಹ್ಯಾನಾಳಿಗೆ ಜ್ವರ ಜಾಸ್ತಿ ಉಂಟಾ ಎಂದು ಚೆಕ್ ಮಾಡ್ತಿರುವಾಗ ಇದು ತನ್ನ ಕನಸು ಎಂದು ಹ್ಯಾನಾ ಅಂದುಕೊಂಡಿರುತ್ತಾಳೆ. ಇದರಿಂದ ತನ್ನನ್ನ ಗಟ್ಟಿಯಾಗಿ ಹಗ್ ಮಾಡಿ ಮಲಗೋದಕ್ಕೆ ಹ್ಯಾನಾ ಹೇಳ್ತಾಳೆ. ಹಾಗೆ ಹ್ಯಾನಾ ನಿದ್ರೆ ಮಾಡಿ ಎದ್ದಾಗ ಇದು ಕನಸಲ್ಲ ನಿಜ ಅಂತ ಗೊತ್ತಾಗೋದು. ಹಾಗೆ ಹ್ಯಾನಾ ಅಲ್ಲಿಂದ ಎದ್ದೇಳುವಷ್ಟರಲ್ಲಿ ಜಿನ್ಸೋ ಅವಳನ್ನ ಹಿಡಿದಿಡುತ್ತಾನೆ. ಮಾರನೇ ದಿನ ಸ್ಟೂಡೆಂಟ್ಸ್ ಗಳೊಂದಿಗೆ ಒಂದು ಎಕ್ಸಿಬಿಷನ್ ಗೆ ಬಂದಾಗ ಹ್ಯಾನಾಳ ಹಾಗೆ ಜಿನ್ಸೋ ಕೆಮ್ಮೋದನ್ನ ನೋಡಿ ನೀನಾ ಸರ್ಗೆ ಈ ಕೆಮ್ಮು ಕೊಟ್ಟಿದ್ದು, ನನ್ನ ಹತ್ತಿರ ಬರ್ಬೇಡ ಎಂದು ಫ್ರೆಂಡ್ ಹೇಳ್ತಾಳೆ. ಹಾಗೆ ಅವರಿಬ್ಬರು ಮಾತನಾಡುತ್ತಾ ಬರ್ತಿರೋದನ್ನ ಜಿಯಾಳ ಕಣ್ಣಿಗೆ ಅವರಿಬ್ಬರು ಅವಳ ಪಾಸ್ಟ್ ಲೈಫ್ ಅಲ್ಲಿ ಇದ್ದಂತಹ ಹ್ಯಾನಾ ಮತ್ತೆ ಜಿನ್ಸೋನ ಹಾಗೆ ಕಾಣಿಸುತ್ತೆ. ಅದೇ ಸಮಯ ಆ ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ಆಗಿನ ಕಾಲದಲ್ಲಿ ನಮ್ಮ ಜಿನ್ಸೋ ಆ ಊರಿನ ಒಂದು ಅಧಿಕಾರಿಯಾಗಿರುತ್ತಾನೆ. ನಮ್ಮ ಹ್ಯಾನಾ ಮನೆ ಕೆಲಸದವಳಾಗಿರುತ್ತಾಳೆ. ಇದರಿಂದ ಅವಳಿರುವಂತಹ ಮನೆಗೆ ನಮ್ಮ ಜಿನ್ಸೋ ಆಗಾಗ ಬರ್ತಿರುತ್ತಾನೆ. ಕಾರಣ ನಮ್ಮ ಜಿನ್ಸೋಗೆ ಹ್ಯಾನನ್ನ ಕಂಡ ತಕ್ಷಣ ತುಂಬಾ ಇಷ್ಟ ಆಗಿರುತ್ತದೆ. ಹ್ಯಾನಲೊಂದಿಗೆ ನಮ್ಮ ಜಿಯಾ ಮನೆಯಲ್ಲಿರೋದು. ಹ್ಯಾನಾ ಜಿಯಾಲ ಮನೆ ಕೆಲಸದವಳಾಗಿರುತ್ತಾಳೆ. ಆದರೆ ನಮ್ಮ ಜಿಯಾ ಹ್ಯಾನಾನ ಒಂದು ಬೆಸ್ಟ್ ಫ್ರೆಂಡ್ ನ ಹಾಗೆ ನೋಡ್ತಿರುತ್ತಾಳೆ. ನಮ್ಮ ಜಿಯಾ ಆ ಸಮಯದಲ್ಲಿ ಪ್ರೆಗ್ನೆಂಟ್ ಆಗಿರುತ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜಿಯಾ ಅವರಿಬ್ಬರನ್ನ ನೋಡ್ತಿರೋದನ್ನ ಕಂಡು ಓಯಿಲ್ ಅವಳ ಹತ್ತಿರ ಬರ್ತಾನೆ. ನಾನೊಂದು ಸೀಕ್ರೆಟ್ ನ ಹೇಳ್ತೇನೆ, ಅವರಿಬ್ಬರು ಡೇಟ್ ಮಾಡ್ತಿದ್ದಾರೆ, ನೀನು ಇದನ್ನ ಯಾರೊಂದಿಗೂ ಹೇಳಬಾರದೆಂದು ಜಿಯಾಲೊಂದಿಗೆ ಓಯಿಲ್ ಹೇಳ್ತಿರುವಾಗ ಹ್ಯಾನಲ ಡಾಗ್ ರೂಪದಲ್ಲಿರುವಂತಹ ಟೀ ಶರ್ಟ್ ಹಾಕಿರೋದನ್ನ ನಮ್ಮ ಜಿಯಾ ನೋಡ್ತಾಳೆ. ಹಾಗೆ ಈ ಡಾಗ್ ನೊಂದಿಗೆ ನೀನು ಕನೆಕ್ಟ್ ಆಗಿರೋದಾ ಎಂದು ಜಿಯಾ ಕೇಳ್ತಾಳೆ. ಈ ಕಡೆ ಅದೇ ಸಮಯ ಅಲ್ಲಿರುವಂತಹ ಹಳೆ ಶೂ ಮತ್ತೆ ಡ್ರೆಸ್ ನ ನೋಡ್ತಿರುತ್ತಾನೆ. ಈಗ ಪ್ರಿನ್ಸಿಯಾಗಿ ಲೀನೊಂದಿಗೆ ಇರೋದು ಆಗಿನ ಕಾಲದಲ್ಲಿ ಮೌಂಟೇನ್ ಸ್ಪಿರಿಟ್ ಆದ ಲೀನೊಂದಿಗೆ ಇದ್ದಂತಹ ಫಾಕ್ಸ್ ಆಗಿರುತ್ತದೆ. ಅದೇ ಸಮಯ ಜಿಯಾ ಕೊಟ್ಟಂತಹ ಫ್ಲೈಯಿಂಗ್ ಗಿಫ್ಟ್ ನ ನೋಡಿ ಇದನ್ನ ಹಾರಿಸೋದಕ್ಕೆ ಆ ಹುಡುಗಿ ಬರ್ತೇನೆಂದು ಹೇಳಿ ಒಂದು ವರ್ಷ ಕಳೆದೋಯ್ತು ಅಂತ ಪ್ರಿನ್ಸಿ ಹೇಳಿದಾಗ ಅವಳದನ್ನ ಮರೆತೋಗಿರಬಹುದೆಂದು ಲೀ ಹೇಳ್ತಾನೆ. ಆದರೆ ಮನಸ್ಸೊಳಗೆ ಜಿಯಾ ಬರೋದಕ್ಕೆ ವೇಟ್ ಮಾಡ್ತಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜಿನ್ಸೋ ಒಂದು ಕಳ್ಳನ ಓಡಿಸುತ್ತಿರುತ್ತಾನೆ. ಈ ಕಳ್ಳ ಅಕ್ಕನ ಫ್ರೆಂಡ್ ಆದಂತಹ ಚೂಹಿನ್ ಆಗಿರುತ್ತಾನೆ. ಹಾಗೆ ಓಡುವಾಗ ಹ್ಯಾನನ ಗುದ್ದಿದ ಕಾರಣ ಅವಳ ಕೈಗೆ ಗಾಯ ಆಗಿರುತ್ತದೆ. ಹಾಗೆ ಮಾರನೇ ದಿನ ಗಾಯಕ್ಕಿರುವಂತಹ ಮದ್ದು ನಮ್ಮ ಜಿನ್ಸೋ ತಂದು ಕೊಡ್ತಾನೆ. ಯಾರಾದರೂ ನೋಡ್ತಾರಾ ಎಂಬ ಭಯ ಹ್ಯಾನಳಿಗಿರುತ್ತೆ. ಜಿಯಾ ಸಣ್ಣವಳಿಂದನೂ ಹ್ಯಾನನ ಕೆಲಸದವಳ ಹಾಗೆ ಕಾಣದಿರುವ ಕಾರಣ ಜಿಯಾನ ಊರ ಜನರು ತುಂಬಾ ಬೈದಿರುತ್ತಾರೆ. ಈಗ ನೀವು ನನ್ನೊಂದಿಗೆ ಪ್ರೀತಿಯಿಂದ ಮಾತನಾಡೋದು ಊರ ಜನರ ಕಣ್ಣಿಗೆ ಬಿದ್ದರೆ ಅದು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಹ್ಯಾನಾ ಹೇಳಿದಾಗ, ನನಗೆ ಇದೆಲ್ಲ ಒಂದು ದೊಡ್ಡ ಪ್ರಾಬ್ಲಮ್ ಅಲ್ಲ, ನೀನು ಈ ಮೆಡಿಸಿನ್ ಹಾಕಿಲ್ಲ ಅಂದರೆ ನನಗೆ ತುಂಬಾ ಬೇಜಾರಾಗುತ್ತೆ ಎಂದು ಜಿನ್ಸೋ ಹೇಳ್ತಾನೆ. ರಾತ್ರಿ ಆದಾಗ ಹ್ಯಾನಾ ಗಾಯಕ್ಕೆ ಮೆಡಿಸಿನ್ ಹಚ್ಚುತ್ತಾಳೆ. ಆದರೆ ಅದು ಜಿನ್ಸೋ ಕೊಟ್ಟಂತಹ ಮೆಡಿಸಿನ್ ಆಗಿರೋದಿಲ್ಲ. ಯಾಕೆ ಅದನ್ನ ಹಚ್ಚಿಲ್ಲ ಎಂದು ಜಿಯಾ ಕೇಳಿದಾಗ ಅದು ಈ ಸಣ್ಣ ಗಾಯಕ್ಕೆ ಹಚ್ಚೋದಿಲ್ಲ, ನನ್ನ ಜೀವ ಹೋಗುವಂತಹ ಅಷ್ಟೊಂದು ನೋವಾಗುವ ಗಾಯಕ್ಕೆ ಮಾತ್ರ ಈ ಮೆಡಿಸಿನ್ ಹಚ್ಚೋದು ಅಂತ ಹೇಳ್ತಾಳೆ. ಇದನ್ನ ಯಾರು ಕೊಟ್ಟಿದ್ದೆಂದು ಕೇಳುವಷ್ಟರಲ್ಲಿ ನಿಮ್ಮ ಮಗುವಿಗೆ ಹಾಕೋದಕ್ಕಿರುವಂತಹ ಹೆಸರನ್ನ ಕಂಡು ಹಿಡಿದ್ರ ಎಂದು ಕೇಳಿ ಬೇಗ ಆ ಟಾಪಿಕ್ ನ ಚೇಂಜ್ ಮಾಡ್ತಾಳೆ. ದುಗ್ಗೆಂಬ ಹೆಸರನ್ನ ಕಂಡು ಹಿಡಿದಿದ್ದೇನೆಂದು ಜಿಯಾ ಹೇಳ್ತಾಳೆ. ಮಾರನೇ ದಿನ ಹ್ಯಾನ ಪಾತ್ರೆ ವಾಶ್ ಮಾಡಿ ಆ ನೀರು ಚೆಲ್ಲುವಾಗ ನಮ್ಮ ಜಿನ್ಸೋ ಮೈ ಮೇಲೆ ಆ ನೀರು ಬೀಳುತ್ತೆ. ಅದೇ ಸಮಯ ಹ್ಯಾನಳ ಕೈ ವಾಸಿ ಆಗದಿರೋದನ್ನ ಕಂಡು ನಾನು ಕೊಟ್ಟಂತಹ ಆಯಿಲ್ಮೆಂಟ್ ಹಚ್ಚಿಲ್ಲಲ್ವಾ ಎಂದು ಕೇಳಿ ಕೋಪದಿಂದ ಅಲ್ಲಿಂದ ಹೋಗ್ತಾನೆ. ಇದನ್ನ ಕಂಡು ಹ್ಯಾನಾಳಿಗೆ ತುಂಬಾ ಬೇಜಾರಾಗುತ್ತೆ. ಜಿನ್ಸೋನ ಕೈಯಿಂದ ಬಿದ್ದಂತಹ ಒಂದು ವಸ್ತುನ ಕೊಡೋದಕ್ಕೆ ಒದ್ದೆಯಾದಂತಹ ಕಾಲಿನ ಗುರುತನ್ನ ಹಿಂಬಾಲಿಸಿ ಹೋಗ್ತಿರುವಾಗ ನಮ್ಮ ಜಿನ್ಸೋ ಅವಳಿಗೋಸ್ಕರ ವೇಟ್ ಮಾಡ್ತಿರುತ್ತಾನೆ. ಹಾಗೆ ಅವಳೊಂದಿಗೆ ನಿನ್ನೊಂದಿಗೆ ಕೋಪದಲ್ಲಿ ಮಾತನಾಡಿದಂತಹ ನನ್ನ ಆಕ್ಟಿಂಗ್ ಹೇಗಿತ್ತು ಅಂತ ಕೇಳಿದಾಗ ಹ್ಯಾನಾಗೆ ಸ್ವಲ್ಪ ಸಮಾಧಾನವಾಗುತ್ತೆ. ಇನ್ ಮುಂದೆ ನನ್ನೊಂದಿಗೆ ಹೀಗೆ ಕೋಪದಲ್ಲಿ ಮಾತನಾಡೋದು ಬೇಡ, ಪ್ರೀತಿಯಿಂದ ಮಾತನಾಡಿದರೆ ಸಾಕು ಅಂತ ಹಗ್ ಮಾಡ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಚೀಫ್ ಜಿನ್ಸೋನ ಕರೆಸಿರುತ್ತಾರೆ. ಜಿಯಾಲ ಹಸ್ಬೆಂಡ್ ಒಂದು ರಾಜದ್ರೋಹ ಮಾಡಿದ್ದ ಕಾರಣ ಆ ವ್ಯಕ್ತಿನ ಅರೆಸ್ಟ್ ಮಾಡ್ತಿರುವಾಗ ಸತ್ತು ಹೋದ. ಆದ್ದರಿಂದ ಅವನ ಹೆಂಡತಿಯಾದ ಜಿಯಾನ ಅರೆಸ್ಟ್ ಮಾಡೋದಕ್ಕೆ ಆರ್ಡರ್ ಮಾಡಿರುತ್ತಾರೆ. ಚೀಫ್ ಮತ್ತೆ ಸೈನಿಕರು ಬರುವ ಮೊದಲೇ ಜಿನ್ಸೋ ಜಿಯಾಲನ್ನ ಕಾಪಾಡೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಚೀಫ್ ಬರೋದರ ಮುಂಚೆ ಅವರಿಬ್ಬರು ಎಸ್ಕೇಪ್ ಆದರೂ ಅವರ ಹಿಂದೆ ಚೀಫ್ ನ ಅಡಿಯಾಳುಗಳು ಬರ್ತಿರುತ್ತಾರೆ. ಜಿಯಾನ ಕಾಪಾಡೋದಕ್ಕೆ ಹ್ಯಾನ ಅವಳ ಡ್ರೆಸ್ ನ ಹಾಕಿ ಓಡ್ತಾಳೆ. ಅವಳ ಕೈಗೆ ಹ್ಯಾನ ಸಿಕ್ಕಾಕೊಂಡರೆ ಖಂಡಿತ ಅವಳನ್ನ ಕೊಂದಾಕುತ್ತಾರೆ. ನೀನು ಬೇಗ ಅವಳನ್ನ ಕಾಪಾಡುವಂತ ಜಿಯಾ ಜಿನ್ಸೋನ ಕಳುಹಿಸುತ್ತಾನೆ. ಹಾಗೆ ಜಿಯಾ ಅವರ ಕೈಯಿಂದ ತಪ್ಪಿಸಿಕೊಂಡು ಓಡುತ್ತಿರುವಾಗ ಕಾಲು ಜಾರಿ ಕೆಳಗೆ ಬೀಳೋದನ್ನ ತೋರಿಸುತ್ತಾರೆ. ಸೈನಿಕರು ಹ್ಯಾನನ್ನ ಹಿಡಿಯುವಷ್ಟರಲ್ಲಿ ನಮ್ಮ ಜಿನ್ಸೋ ಅವರನ್ನ ಹೊಡೆದಾಕಿ ಜಿಯಾಲೊಂದಿಗೆ ನೀನು ಸೇಫ್ ಆಗಿರಬೇಕು, ಊರಲ್ಲಿ ನಡೀತಿರೋದೇನೆಂದು ನೋಡಿ ಬರ್ತೇನೆಂದು ಹೇಳಿ ನಮ್ಮ ಜಿನ್ಸೋ ಅಲ್ಲಿಂದ ಹೋಗ್ತಾನೆ. ಕೆಳಗೆ ಬಿದ್ದಂತಹ ಸಂದರ್ಭದಲ್ಲಿ ಜಿಯಾ ಅನ್ಕಾನ್ಶಿಯಸ್ ಆಗಿರುತ್ತಾಳೆ. ಕೆಳಗೆ ಬಿದ್ದಿರುವಂತಹ ಜಿಯಾನ ನಮ್ಮಲ್ಲಿ ನೋಡಿ ಒಂದು ವರ್ಷದ ಹಿಂದೆ ತನಗೆ ಫ್ಲೈಯಿಂಗ್ ಗಿಫ್ಟ್ ಕೊಟ್ಟಂತಹ ಹುಡುಗಿ ಇದೆಂದು ಲೀಗೆ ಗೊತ್ತಾಗುತ್ತೆ. ಹಾಗೆ ಲೇ ಜಿಯಾನ ಕಾಪಾಡುತ್ತಾನೆ. ಆದರೆ ಅವಳ ಮಗು ಸತ್ತೋಗಿರುತ್ತದೆ. ಅವಳ ಹಸ್ಬೆಂಡ್ ಸತ್ತೋಗಿದ್ದಾನೆ. ಜಿಯಾ ಅವರ ಕೈಯಿಂದ ತಪ್ಪಿಸಿಕೊಂಡು ಬಂದಂತಹ ವಿಷಯ ನಮ್ಮ ಲೀಗೆ ಗೊತ್ತಾಗಿರುತ್ತದೆ. ಜಿಯಾನ ಹುಡುಕುತ್ತಾ ಹ್ಯಾನ ಬರ್ತಿರೋದು ಸಹ ನಮ್ಮ ಲೀಗೆ ಗೊತ್ತಾಗಿರುತ್ತದೆ. ಅಲ್ಲಿಂದ ಸೀನ್ ಕಟ್ಟ ಜಿಯಾ ಊಟ ನೀರು ಕುಡಿಯದೆ ಸದಾ ಸಮಯ ತನ್ನ ಮಗನ ನೆನೆದು ಅಲ್ತಿರೋದನ್ನ ಕಂಡು ನಮ್ಮ ಲೀಗೆ ತುಂಬಾ ಬೇಜಾರಾಗುತ್ತೆ. ಹಾಗಿರುವಾಗ ಒಂದು ದಿನ ಜಿಯಾ ಆ ಮೌಂಟೇನ್ ಹಾರಿ ಆತ್ಮಹತ್ಯೆ ಮಾಡೋದಕ್ಕೆ ಶ್ರಮಿಸುತ್ತಾಳೆ. ಆಗ ನಮ್ಮ ಲೀ ಬಂದು ಜಿಯಾನ ತಡೆಯುತ್ತಾನೆ. ಡೆಡ್ ಬಾಡಿಯ ಸ್ಮೆಲ್ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ, ಹಾರಬೇಕಿದ್ದರೆ ಬೇರೆ ಎಲ್ಲಾದರೂ ಹೋಗಿ ಹಾರು ಎಂದು ಲೀ ಹೇಳ್ತಾನೆ. ಅವರಿಗೆ ಇರುವಂತಹ ಮನೆ ನಮ್ಮ ಲೀ ರೆಡಿ ಮಾಡಿಕೊಟ್ಟಿರುತ್ತಾನೆ. ಜಿಯಾ ಲೀಗೋಸ್ಕರ ಡೈಲಿ ಫಾಕ್ಸ್ ಕೈಯಿಂದ ಮೀನು ತರಿಸುತ್ತಾರೆ. ಇದರಿಂದ ಹ್ಯಾನಾ ಫಾಕ್ಸ್ ನ ವೇಟ್ ಮಾಡ್ತಿರುತ್ತಾಳೆ. ನಮ್ಮ ಫಾಕ್ಸ್ ಮನುಷ್ಯ ರೂಪಕ್ಕೆ ಬಂದು ಅವಳ ಹತ್ತಿರ ಒಂದು ಪಪ್ಪಿನ ಕಳಿಸುತ್ತಾನೆ. ಜಿಯಾಳ ಪರಿಸ್ಥಿತಿ ಹಾಗೇ ಇರುತ್ತೆ. ಫುಲ್ ಟೈಮ್ ಅಳ್ತಿರೋದನ್ನ ಕಂಡು ಹ್ಯಾನಾ ಆ ಡಾಗ್ ನ ಜಿಯಾಗೆ ಕೊಡ್ತಾಳೆ. ಆ ಡಾಗ್ ನ ಅವಳಿಗೆ ಮೊದಲೇ ಪರಿಚಯ ಇತ್ತು. ಯಾಕೆ ಸಾಯೋದು ಅಂತ ಲೀ ಕೇಳಿದಾಗ ಆಫ್ಟರ್ ಲೈಫ್ ಅಲ್ಲಿ ತನ್ನ ಮಗು ಒಬ್ಬಂಟಿಯಾಗಿರುತ್ತಾನೆ, ಅಲ್ಲಿ ನನ್ನ ಹುಡುಕುತ್ತಿರುತ್ತಾನೆಂದು ಜಿಯಾ ಅವನೊಂದಿಗೆ ಹೇಳಿದಾಗ ನಿನ್ನ ಕಂದಮ್ಮನ ಆತ್ಮ ಆಫ್ಟರ್ ಲೈಫ್ ಗೆ ಹೋಗಿಲ್ಲ, ಅದು ಈ ಪಪ್ಪಿಯ ಶರೀರದಲ್ಲಿ ಸೇರಿದೆ ಅಂತಲೇ ಹೇಳಿರುತ್ತಾನೆ. ಜಿಯಾ ಆಗ ಅದನ್ನ ನಂಬಿರೋದಿಲ್ಲ. ನಂತರ ಜಿಯಾ ಆ ಫ್ಲೈಯಿಂಗ್ ಲ್ಯಾಂಡರ್ ನ ಸುಡೋದಕ್ಕೆ ಆ ಕಲ್ಲನ್ನ ಮೌಂಟೇನ್ ಸ್ಪಿರಿಟ್ ಗೆ ಕಾಣಿಕೆ ಇಡೋದನ್ನ ತೋರಿಸುತ್ತಾರೆ. ಇದನ್ನ ತರೋದಕ್ಕೆ ತುಂಬಾ ಲೇಟ್ ಆಯ್ತು ಅಂತ ಸಾರಿ ಕೇಳ್ತಿರುವಾಗ ಲೀ ಅಲ್ಲಿಗೆ ಬರ್ತಾನೆ. ನೀವು ಮೌಂಟೇನ್ ಸ್ಪಿರಿಟ್ ನೊಂದಿಗೆ ತುಂಬಾ ಕ್ಲೋಸ್ ಅಂತ ಹೇಳಿದ್ರಲ್ವಾ, ನೀವು ಸ್ಪಿರಿಟ್ ನ ನೈಟ್ ಅಂಡ್ ಫಾಕ್ಸ್ ಅಂತ ಕೇಳಿದಾಗ ಹೌದು ಅಂತ ಲೀ ಹೇಳ್ತಾನೆ. ಅಲ್ಲಿಂದ ಸೀನ್ ಕಟ್ಟಾಗಿ ಜಿಯಾ ಕಷ್ಟಪಟ್ಟು ನೀರು ತೆಗೆಯುತ್ತಿರೋದನ್ನ ಕಂಡು ನೀವು ಇಷ್ಟೊಂದು ಕಷ್ಟದಿಂದ ನೀರು ತೆಗೆಯೋದು ಬೇಡ, ನೀವಿದ್ದಲ್ಲಿಗೆ ನೀರು ಬರುತ್ತೆ ಅಂತ ಲೀ ಹೇಳ್ತಾನೆ. ಹಾಗೆ ಪಾಪ ನಮ್ಮ ಪ್ರಿನ್ಸಿ ಕೈಯಿಂದ ಪಾತಿ ತೆಗೆಸುತ್ತಿರುತ್ತಾನೆ. ಅವರಿಗೆ ಇದೆಲ್ಲ ಹೇಳಿದರೆ ಸಾಕು, ಕಷ್ಟ ಆಗೋದು ನನಗೆ ತಾನೇ ಎಂದು ಪ್ರಿನ್ಸಿ ಹೇಳ್ತಿರುತ್ತಾನೆ. ಸೇಮ್ ಟೈಮ್ ಈ ಕಡೆ ಜಿಯಾ ತನ್ನ ಪಪ್ಪಿಗೆ ಡ್ರೆಸ್ ನ ತಯಾರಿಸಿ ಅದನ್ನ ಕರೆಯುತ್ತಿರುತ್ತಾಳೆ. ಮಗನಿಗೆ ಹಾಕೋದಕ್ಕೆ ಇದ್ದಂತಹ ದುಗ್ಗೆಂಬ ಹೆಸರನ್ನಿಟ್ಟು ಆ ಪಪ್ಪಿನ ಕರೆಯುತ್ತಿರುತ್ತಾಳೆ. ಇದನ್ನ ಕಂಡು ನೀವು ಸ್ವಲ್ಪ ಸ್ವಲ್ಪ ಹುಷಾರಾಗ್ತಿರೋದರಿಂದ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹ್ಯಾನ ಹೇಳ್ತಾಳೆ. ಆದರೆ ಜಿನ್ಸೋನ ನೋಡದಿರೋದಕ್ಕೆ ಹ್ಯಾನಾಗೆ ತುಂಬಾ ನೋವಿದೆ ಅಂತ ಜಿಯಾಳಿಗೆ ಗೊತ್ತಾಗುತ್ತೆ. ಅಲ್ಲಿಂದ ಸೀನ್ ಕಟ್ಟಾಗಿ ಮೇಲಿಂದ ಹಾರಿ ಸತ್ತಂತಹ ಒಂದು ವ್ಯಕ್ತಿನ ಲೀ ನೋಡ್ತಾನೆ. ಆತ್ಮಹತ್ಯೆ ಮಾಡಿದ್ರು ಇಲ್ಲದಿದ್ದರೂ ಆ ಬಾಡಿನ ಕಂಡಾಗ ಲೀಗೆ ತುಂಬಾ ಬೇಜಾರಾಗುತ್ತೆ. ಹಾಗಿರುವಾಗ ಒಂದು ದಿನ ನೀವು ನನ್ನ ಅಮ್ಮನ ಕಾಪಾಡಿದ್ದಕ್ಕೆ thanks ಅಂತ ಜಿಯಾ ಹೇಳಿ ನೀವೇ ತಾನೇ ಆ ಮೌಂಟೇನ್ ಸ್ಪಿರಿಟ್ ಅಂತ ಕೇಳಿದಾಗ ಮನುಷ್ಯರನ್ನ ಕಾಪಾಡಿ ಪ್ರಯೋಜನ ಏನು, ಪುನಃ ಒಂದು ಹತ್ತಿಪ್ಪತ್ತು ವರ್ಷಗಳ ನಂತರ ಅವರೆಲ್ಲರೂ ಸತ್ತು ಹೋಗ್ತಾರೆಂದು ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಅವತ್ತೇ ಲೀನ ಕೊನೆಯದಾಗಿ ಜಿಯಾ ನೋಡಿದ್ದು. ಹಾಗೆ ದಿನಗಳು ಕಳೆದು ಹೋಗುತ್ತದೆ. ಹೀಗಿರುವಾಗ ಮೌಂಟೇನ್ ಸ್ಪಿರಿಟ್ ನ ನೋಡಿ ತುಂಬಾ ದಿನಗಳಾಯ್ತೆಂದು ಹ್ಯಾನಾ ಹೇಳಿದಾಗ ಅವರನ್ನ ಹುಡುಕೋದಕ್ಕೆ ನಾನು ದುಃಖನ ಕಲಿಸಿದ್ದೇನೆಂದು ಜಿಯಾ ಹೇಳ್ತಾಳೆ. ನಾನು ಊರಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ನೋಡಿ ಬರೋಣ ಅಂತ ಇದ್ದೇನೆ, ತುಂಬಾ ದಿನಗಳಾದ ಕಾರಣ ಜನರೆಲ್ಲರೂ ಮರೆತಿರಬಹುದೆಂದು ಹ್ಯಾನಾ ಹೇಳ್ತಾಳೆ. ಆದರೆ ನಮ್ಮ ಜಿನ್ಸೋ ಇಷ್ಟು ದಿನಗಳಾದರೂ ಅವರ ಕಸ್ಟಡಿಯಲ್ಲಿರುತ್ತಾನೆ. ನಿನ್ನ ತಲೆ ಹೋಗೋದು ಬೇಡ ಅಂದರೆ ಅವರಿರುವಂತಹ ಜಾಗ ತೋರಿಸಿ ಕೊಡುವಂತ ಹೇಳೋದನ್ನ ತೋರಿಸಿ ಕಟ್ ಮಾಡಿದ್ರೆ ಮೈಯೆಲ್ಲ ಗಾಯ ಆಗಿರುವಂತಹ ದುಗ್ನ ತೋರಿಸುತ್ತಾರೆ. ಜಿಯಾ ಬೇಗ ದುಗ್ನ ಹಿಡಿದು ಲೀ ಹತ್ತಿರ ಬರ್ತಾಳೆ. ಆದರೆ ಲೀ ಅಲ್ಲಿರೋದಿಲ್ಲ. ಕೊನೆಗೆ ಜಿಯಾ ಮೌಂಟೇನ್ ಮೇಲೆ ಹೋದಾಗ ಲೀ ಅವಳ ಹತ್ತಿರ ಬರ್ತಾನೆ. ಇದರಿಂದ ದುಗ್ಗೆ ಹುಷಾರಾಗುತ್ತೆ. ನೀವು ಇನ್ನೂ ಬೇಜಾರಲ್ಲಿದ್ದೀರಾ? ನೀವು ನನ್ನ ಅಮ್ಮನ ಕಾಪಾಡಿದ್ದಕ್ಕೆ ತಾನೇ ಅವರ ನೆನಪು ನನ್ನೊಂದಿಗೆ ಇರೋದು. ನೀವು ಕಾಪಾಡಿದ ನಂತರ ನನ್ನಮ್ಮ ಬದುಕಿದಂತಹ ಹತ್ತು ವರ್ಷ ನನಗೆ ಒಳ್ಳೆ ನೆನಪು ಕೊಟ್ಟು ಹೋಗಿದ್ದಾರೆ ಎಂದು ಜಿಯಾ ಹೇಳಿದಾಗ ನಮ್ಮ ಲೀಗೆ ಸ್ವಲ್ಪ ಭಾರ ಕಮ್ಮಿ ಆಗುತ್ತೆ. ಹಾಗೆ ಅವರಿಬ್ಬರು ಮಾತನಾಡುತ್ತಾ ಮಾತನಾಡುತ್ತಾ ತುಂಬಾ ಕ್ಲೋಸ್ ಆಗ್ತಾರೆ. ಹಾಗೆ ಅವರಿಬ್ಬರು ಪರಸ್ಪರ ಪ್ರೀತಿಸುತ್ತಿರೋದನ್ನ ತೋರಿಸುತ್ತಾರೆ. ಹೀಗಿರುವಾಗ ಒಂದು ದಿನ ಜಿಯಾ ಕೊಟ್ಟಂತಹ ಆ ಲ್ಯಾಂಡ್ ಅನ್ನ ನೋಡಿ ಇದನ್ನ ನಮಗೆ ಮೇಲೆ ಕಳುಹಿಸೋದು ಬೇಡವಾ ಎಂದು ಕೇಳಿದಾಗ ನಾಳೆ ನಮಗೆ ಕಡಲ ತೀರಕ್ಕೆ ಹೋಗಿ ಅಲ್ಲಿ ಅದನ್ನ ಹಾರಿಸೋಣ ಎಂದು ಲೀ ಹೇಳ್ತಾನೆ. ಹಾಗೆ ಮಾರನೇ ದಿನ ಅವರಿಬ್ಬರು ಆ ಜಾಗಕ್ಕೆ ಹೊರಡುವಂತಹ ಸೀನ ತೋರಿಸುತ್ತಾರೆ. ಹೋಗುವ ಮೊದಲು ನಮಗೊಂದು ಹೌಸ್ಗೆ ಮಾಡೋಣ, ನಾನು ದುಗ್ನ ಅಮ್ಮ, ನೀವು ಅಪ್ಪ ಅಂದಾಗ ಹಾಗಿದ್ದರೆ ನಾನು ನಿಮ್ಮ ಹಸ್ಬೆಂಡ ಎಂದು ಲೀ ಕೇಳಿದಾಗ ಜಿಯಾಲ ಮುಖದಲ್ಲಿ ಒಂದು ಗ್ಲೋ ಬರುತ್ತೆ. ಅಸ್ತಮಿಸುವಂತಹ ಸೂರ್ಯನ ಈ ಹೊಳಪು ನನಗೆ ಹೇಗೆ ಸಿಗುತ್ತೆ ಅಂತ ಲೀ ಕೇಳಿದಾಗ ಜಿ ಲೀನ ಕಿಸ್ ಮಾಡ್ತಾಳೆ. ಅಲ್ಲಿಂದ ಸೀನ್ ಕಟ್ಟಾಗಿ ಮಾರನೇ ದಿನ ಕಡಲ ತೀರಕ್ಕೆ ಹೋಗೋದಕ್ಕೆ ಲೀ ಬರ್ತಾನೆ. ಆಗ ಜಿಯಾ ಅವನೊಂದಿಗೆ ಹ್ಯಾನಾ ಅವಳ ಲವರ್ನ ನೋಡಿ ಬಂದ ಮೇಲೆ ಹೋದರೆ ಸಾಕಲ್ವಾ, ಹಾಗಿದ್ದರೆ ದುಗ್ನ ಹ್ಯಾನಳಿಗೆ ಒಪ್ಪಿಸಬಹುದಲ್ವಾ ಎಂದು ಜಿಯಾ ಹೇಳ್ತಾಳೆ. ಕೆಲ ದಿನಗಳ ಹಿಂದೆ ಹ್ಯಾನನ ನಂಬಬಹುದಾ ಎಂದು ಫೋಕ್ಸ್ ಲೀನೊಂದಿಗೆ ಕೇಳೋದಾಗಿ ತೋರಿಸುತ್ತಾರೆ. ಹ್ಯಾನಾ ಜಿಯಾಳೊಂದಿಗೆ ಸಣ್ಣವಳಿಂದಲೂ ಜೊತೆಗಿದ್ದಾಳೆ. ಅದಲ್ಲದೆ ಬೆಸ್ಟ್ ಫ್ರೆಂಡ್ಸ್ ಅವರು ಲವರ್ನ ನೋಡೋದಕ್ಕೆ ಹೋಗಿದ್ದೆಂದು ಲೀ ಹೇಳಿರುತ್ತಾನೆ. ಆದರೆ ನಮ್ಮ ಲೀಗೆ ಈಗ ಒಂದು ಡೌಟ್ ಬರುತ್ತೆ. ಇದೇ ಸಮಯ ನಮ್ಮಲ್ಲಿ ಅವಳಿಗೆ ಆ ಸ್ಕಾರ್ಫ್ ನ ಕಟ್ಟಿಕೊಡೋದು. ಸ್ವಲ್ಪ ಸಮಯದೊಳಗೆ ಜಿಯಾನ ಹುಡುಕುತ್ತಾ ಸೈನಿಕರು ಆ ಜಾಗಕ್ಕೆ ಬಂದಿದ್ದಾರೆ ಎಂದು ನಮಗೆ ತೋರಿಸುತ್ತಾರೆ. ಸಡನ್ ಆಗಿ ಲೀ ಅದನ್ನ ಸೆನ್ಸ್ ಮಾಡ್ತಾನೆ. ಹಾಗೆ ಅವಳೊಂದಿಗೆ ಹೋಗೋದಕ್ಕೆ ಹೇಳಿ ಲೀ ಅವರ ಹತ್ತಿರ ಹೋಗ್ತಾರೆ. ನಂತರ ಅವರೊಂದಿಗೆ ನಮ್ಮಲ್ಲಿ ಫೈಟ್ ಮಾಡೋದನ್ನ ತೋರಿಸುತ್ತಾರೆ. ಜಿಯಾ ಅವರ ಕಣ್ಣಿಗೆ ಬೀಳದ ಹಾಗೆ ಒಂದು ಜಾಗದಲ್ಲಿ ಕೂತಿರುತ್ತಾಳೆ. ಅವಳಿದ್ದಂತಹ ಮನೆಗೆ ಸಹ ಸೈನಿಕರು ಅಷ್ಟೊತ್ತರಲ್ಲಿ ಬಂದಿರುತ್ತಾರೆ. ಇದರಿಂದ ಅವರು ಪುನಃ ಜಿಯಾನ ಕಂಡು ಹಿಡಿಯುತ್ತಾರೆ. ಹಾಗೆ ಓಡುವಾಗ ಜಿಯಾಗೆ ಆ ಸ್ಕಾರ್ಫ್ ಮಿಸ್ ಆಗೋದು. ಜೀನ ಹುಡುಕುತ್ತಿರುವಾಗ ಲೀಗೆ ಆ ಸ್ಕಾರ್ಫ್ ಸಿಗುತ್ತೆ. ಸೈನಿಕರೆಲ್ಲರೂ ಅವನ ಸುತ್ತ ಸುತ್ತಿರುತ್ತಾರೆ. ಜಿಯಾ ಕ್ರಿಮಿನಲ್ ಹೆಂಡತಿಯಾದ ಕಾರಣ ಅವಳನ್ನ ಕಾಪಾಡಿದರೆ ನೀನು ಸಾಯಬೇಕೆಂದು ಹೇಳಿ ಬಿಲ್ಲು ಬಿಟ್ಟಾಗ ಲೀನ ಶಕ್ತಿ ಕಾರಣ ಫ್ರೀಸ್ ಆಗಿ ನಿಲ್ಲುತ್ತೆ. ಹಾಗೆ ಲೀ ಅವರ ಕೈಯಿಂದ ಈಸಿಯಾಗಿ ಎಸ್ಕೇಪ್ ಆಗ್ತಾನೆ. ಇದೇ ಸಮಯ ಜಿನ್ಸ ಜಿಯಾಳ ನೇರ ಖಡ್ಗ ಹಿಡಿದು ನಿಂತಿರೋದನ್ನ ಲೀ ನೋಡೋದು. ಅದೇ ಸೆಕೆಂಡ್ ಅಲ್ಲಿ ಚೀಫ್ ಬಂದು ಲೀನ ಚುಚ್ಚೋದನ್ನ ತೋರಿಸುತ್ತಾರೆ. ಲೀ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಅವಳ ಹೊಟ್ಟೆಗೆ ಖಡ್ಗದಿಂದ ಚುಚ್ಚಿ ಕೆಳಗೆ ಬೀಳೋದನ್ನ ನೋಡ್ತಾನೆ. ಮೌಂಟೇನ್ ಸ್ಪಿರಿಟ್ ಗೆ ಸಾವಿಲ್ಲದ ಕಾರಣ ಚೀಫ್ ನ ಕೊಂದು ಬೇಗ ಜಿಯಾಳ ಹತ್ತಿರ ಬರ್ತಾನೆ. ಅಷ್ಟರಲ್ಲಿ ನಮ್ಮ ಜಿಯಾ ಸತ್ತೋಗಿರುತ್ತಾಳೆ. ಆ ದುಃಖ ಸಹಿಸೋದಕ್ಕಾಗದೆ ಲೀ ಜೀನ ಗಟ್ಟಿಯಾಗಿ ಹಿಡಿದು ಅಳೋದನ್ನ ತೋರಿಸುತ್ತಾರೆ. ಹಾಗೆ ಫ್ಲಾಶ್ ಬ್ಯಾಕ್ ಮುಗಿದು ಲೀ ಚೂಯಿನ ಅನಿಮಲ್ ಹಾಸ್ಪಿಟಲ್ ಗೆ ಬಂದು ಅಂಕಲ್ ನ ಕೊಲ್ಲೋದನ್ನ ತೋರಿಸಿ ಎಪಿಸೋಡ್ ಎಂಡ್ ಆಗುತ್ತೆ. ಲೀ ಮುಂದೆ ಯಾರನ್ನ ಕೊಲ್ಲುತ್ತಾರೆಂದು ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.